ಶ್ರೀಕೃಷ್ಣ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತಿ ಸಂಬಂಧದ ಮಹಿಮೆ. ಭಾರತದ ಭಕ್ತಿಕಾಂಡದಲ್ಲಿ ಎರಡು ಅಪರೂಪದ ತೇಜೋಮೂರ್ತಿಗಳು ಭಗವಾನ್ ಶ್ರೀಕೃಷ್ಣ ಮತ್ತು ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ತೀರ್ಥರು. ಎರಡರಲ್ಲಿ ಭಕ್ತಿ ಅಪರೂಪದ ತೇಜೋಮೂರ್ತಿಗಳು ಭಗವಾನ್ ಶ್ರೀಕೃಷ್ಣ ಮತ್ತು ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ತೀರ್ಥರು. ಒಬ್ಬರು ಪರಮಾತ್ಮ, ಲೋಕನಾಯಕ; ಮತ್ತೊಬ್ಬರು ಅವರ ದಾಸ, ಅವನ ಕೃಪೆಯನ್ನು ಜನರಿಗೆ ತಲುಪಿಸುವ ದಿವ್ಯಸಂತರು. ಈ ಇಬ್ಬರ ನಡುವೆ ಇರುವ ಭಕ್ತಿ ಸಂಬಂಧವೇ ಮಧ್ವ ಸಂಪ್ರದಾಯದ ಜೀವನಾಡಿ. ಶ್ರೀಕೃಷ್ಣ ಪರಬ್ರಹ್ಮ. ಮಧ್ವಾಚಾರ್ಯರು ಸಾರಿದ ದ್ವೈತ ಸಿದ್ಧಾಂತದಲ್ಲಿ ಶ್ರೀವಿಷ್ಣುವೇ ಪರಮಾತ್ಮ. ಅವತಾರಗಳಲ್ಲಿ ಶ್ರೀಕೃಷ್ಣನು ಸಂಪೂರ್ಣ ಪರಿಪೂರ್ಣ ಬ್ರಹ್ಮಸ್ವರೂಪಿ. ಜ್ಞಾನ, ಆನಂದ, ಅನುಗ್ರಹ ಎಲ್ಲವೂ ಅವನ ಚರಣದಿಂದಲೇ ಹರಿದು ಬರುತ್ತದೆ. ಗೀತೆಯಲ್ಲಿ ಹೇಳಿದಂತೆ ಮಾಮೇಕಂ ಶರಣಂ ವ್ರಜ, ಅವನೇ ಶರಣಾಗತಿಯ ಗುರಿ. ಶ್ರೀ ರಾಘವೇಂದ್ರರ ಜೀವನದಲ್ಲಿ ಶ್ರೀಕೃಷ್ಣ ಭಕ್ತಿ. ಬಾಲ್ಯದಿಂದಲೇ ಶ್ರೀ ರಾಘವೇಂದ್ರರು ಶ್ರೀಕೃಷ್ಣನ ನಾಮಸ್ಮರಣೆಯಲ್ಲಿ ತಲ್ಲೀನರಾಗಿದ್ದರು. ಅವರ ಕೀರ್ತನೆಗಳು, ಟೀಕಾಗಳು, ಉಪನ್ಯಾಸಗಳಲ್ಲಿ ಎಲ್ಲೆಡೆ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಎಂಬ ತತ್ವ ಸ್ಫುರಿಸುತ್ತದೆ. ಅವರು ಯಾವಾಗಲೂ ಕೃಷ್ಣಾರ್ಪಣ ಮನೋಭಾವದಿಂದ ಪ್ರತಿಯೊಂದು ಕಾರ್ಯ ಮಾಡುತ್ತಿದ್ದರು. ಮಠಾಧಿಪತ್ಯ ಸ್ವೀಕರಿಸಿದ ನಂತರ ಮಂತ್ರಾಲಯದಲ್ಲಿ ಪ್ರತಿದಿನ ಶ್ರೀಕೃಷ್ಣನ ಪೂಜೆ, ಭಜನ, ಪಾಠ ನಡೆದದ್ದು. ಶ್ರೀಮಧ್ವ ಪರಂಪರೆ, ಶ್ರೀಕೃಷ್ಣನ ಸಂದೇಶದ ಹರಿವು. ಶ್ರೀ ಮಧ್ವಾಚಾರ್ಯರು ಕೃಷ್ಣನ ದಾಸಭಾವದಲ್ಲಿ ದ್ವೈತ ತತ್ವವನ್ನು ಸಾರಿದರು. ವಿಜಯೇಂದ್ರ ತೀರ್ಥರಿಂದ ಸುಮತಿ ತೀರ್ಥರ ಮೂಲಕ ಅಂತಿಮವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರೆಗೆ ಆ ಪರಂಪರೆ ಬಂದು ನಿಂತಿತು. ಈ ಪರಂಪರೆಯ ಸಾರವೆಂದರೆ ಶ್ರೀಕೃಷ್ಣನೇ ಪರಮಾತ್ಮ, ಅವನಿಗೆ ಶರಣಾಗು. ರಾಘವೇಂದ್ರರ ಭಕ್ತಿಯ ಮಾದರಿ. ಸ್ವಾಮಿಗಳು ಹೇಳಿದ ಉಪದೇಶ: ಹರಿಭಕ್ತಿ ಇಲ್ಲದೆ ಜೀವನ ಶೂನ್ಯ. ಹರಿಭಕ್ತಿ ಇಲ್ಲದೆ ಜೀವನ ನಡೆಸಿದರೆ ಅದು ಕೇವಲ ಬಾಹ್ಯ ಆನಂದ, ಒಳಗೆ ಖಾಲಿತನ. ಅದಕ್ಕಾಗಿಯೇ ಹರಿಭಕ್ತಿ ಇಲ್ಲದೆ ಜೀವನ ಶೂನ್ಯ ಎಂದಿದ್ದಾರೆ. ಹರಿಭಕ್ತಿಯ ಅರ್ಥ: ಹರಿ ಸರ್ವೋತ್ತಮನೆಂಬ ನಂಬಿಕೆ.
ನಿತ್ಯ ನಾಮಸ್ಮರಣೆ, ಕೀರ್ತನೆ, ಭಜನ. ತನ್ನ ಕೆಲಸ, ಆಲೋಚನೆ, ಮಾತು, ನಡತೆಯನ್ನೆಲ್ಲ ಕೃಷ್ಣಾರ್ಪಣಾ ಭಾವದಿಂದ ಮಾಡುವುದು. ಹರಿಚರಣವನ್ನು ಬಿಟ್ಟು ಬೇರೆ ಯಾವ ಶರಣಾಗತಿಯನ್ನೂ ಸ್ವೀಕರಿಸದಿರುವುದು. ಭಕ್ತಿ ಜೀವನಕ್ಕೆ ತರುವ ಫಲ: ಮನಸ್ಸಿಗೆ ನೆಮ್ಮದಿ, ಭಯವಿಲ್ಲದ ಸ್ಥಿತಿ, ದುಃಖ ಸಂಕಟ ಬಂದರೂ ದೇವರ ಮೇಲೆ ವಿಶ್ವಾಸ, ತಾನು ಮಾಡುವ ಕೆಲಸಕ್ಕೆ ಹರಿಶಕ್ತಿ ಆಶೀರ್ವಾದ ದೊರಕುತ್ತದೆ, ಅಂತಿಮವಾಗಿ ಮೋಕ್ಷದ ಮಾರ್ಗ ತೆರೆದುಕೊಳ್ಳುತ್ತದೆ. ರಾಘವೇಂದ್ರ ಸ್ವಾಮಿಗಳ ಸಂದೇಶ. ರಾಘವೇಂದ್ರರು ತಮ್ಮ ಭಕ್ತರಿಗೆಂದಿಗೂ ಹೇಳಿದ ಮಾತು: ಹರಿಭಕ್ತಿ ಇಲ್ಲದೆ ಜೀವನ ಶೂನ್ಯ. ಹರಿನಾಮವನ್ನೆಂದಿಗೂ ಬಿಟ್ಟುಬಿಡಬೇಡಿ. ಅವರು ಸ್ವತಃ ತಮ್ಮ ಜೀವನವನ್ನೇ ಭಗವಂತನಿಗೆ ಅರ್ಪಿಸಿದರು. ಮಂತ್ರಾಲಯದಲ್ಲಿ ಇಂದಿಗೂ ಅವರು ಕೃಷ್ಣನ ನಾಮಜಪದಲ್ಲೇ ನಿರಂತರ ತಲ್ಲೀನರಾಗಿದ್ದಾರೆಂದು ಭಕ್ತರು ನಂಬುತ್ತಾರೆ. ಸರಳವಾಗಿ ಹೇಳುವುದಾದರೆ, ದೇಹಕ್ಕೆ ಆಹಾರ ಬೇಕಾದಂತೆ, ಮನಸ್ಸಿಗೆ ಪ್ರೀತಿ ಬೇಕಾದಂತೆ ಆತ್ಮಕ್ಕೆ ಹರಿಭಕ್ತಿ ಬೇಕು. ಇಲ್ಲದಿದ್ದರೆ ಬದುಕು ಎಷ್ಟೇ ದೊಡ್ಡದಾದರೂ ಶೂನ್ಯವಾಗಿಯೇ ಉಳಿಯುತ್ತದೆ. ಶ್ರೀಕೃಷ್ಣನ ನಾಮಜಪ ಮಾಡಿದರೆ ಕಷ್ಟ ಸಂಕಟಗಳೆಲ್ಲ ಕರಗುತ್ತವೆ. ಭಕ್ತರಿಗಾಗಿ ಸ್ವಾಮಿಗಳು ಸದಾ ಪ್ರಾರ್ಥಿಸುತ್ತಿದ್ದರು, ಹೇ ಕೃಷ್ಣ, ನನ್ನ ಶಿಷ್ಯರೂ ಭಕ್ತರು ನಿನ್ನ ಚರಣದಿಂದ ದೂರವಾಗದಿರಲಿ. ಅದಕ್ಕಾಗಿಯೇ ಇಂದಿಗೂ ಸ್ವಾಮಿಗಳು ಜೀವಂತವಾಗಿ ಬೃಂದಾವನದಲ್ಲಿ ವಾಸಿಸುತ್ತಿದ್ದಾರೆ ಎಂಬ ಭಕ್ತಿ ವಿಶ್ವಾಸವಿದೆ. ವಿಶೇಷ ಸಂಬಂಧ. ಕೃಷ್ಣನ ದಾಸನಾದ ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳು ತಮ್ಮನ್ನು ಯಾವಾಗಲೂ ಕೃಷ್ಣನ ದಾಸ ಎಂದೇ ಭಾವಿಸಿದರು. ಅವರ ಅನುಗ್ರಹವನ್ನು ಪಡೆದರೆ ಅದು ನೇರವಾಗಿ ಶ್ರೀಕೃಷ್ಣನ ಕೃಪೆಗೆ ದಾರಿಯಾಗುತ್ತದೆ. ಹಾಗಾಗಿ ಸ್ವಾಮಿಗಳನ್ನು ಭಕ್ತರು ಕೃಷ್ಣನ ಕೃಪೆಯ ದೂತನಂತೆ ಕಾಣುತ್ತಾರೆ. ಭಕ್ತರಿಗೆ ಸಂದೇಶ. ಸ್ವಾಮಿಗಳ ಜೀವನ ನಮಗೆ ಸಾರುವುದು: ಶ್ರೀಕೃಷ್ಣನ ನಾಮಸ್ಮರಣೆ, ಜಪ, ಭಜನವೇ ಮೋಕ್ಷದ ಮಾರ್ಗ. ಗುರುಭಕ್ತಿ ಅಂದರೆ ರಾಘವೇಂದ್ರರ ಶರಣಾಗತಿ ನಮ್ಮನ್ನು ಕೃಷ್ಣನ ಚರಣಕ್ಕೆ ಕೊಂಡೊಯ್ಯುತ್ತದೆ. ಮಂತ್ರಾಲಯದಲ್ಲಿ ಇಂದಿಗೂ ರಾಘವೇಂದ್ರ ಸ್ವಾಮಿಗಳು ಕೃಷ್ಣನ ನಾಮಜಪದಲ್ಲೇ ನಿರಂತರ ತಲ್ಲೀನರಾಗಿದ್ದಾರೆಂಬ ಭಕ್ತಿ ವಿಶ್ವಾಸವಿದೆ. ಶ್ರೀಕೃಷ್ಣನು ಪರಮಾತ್ಮ, ಶ್ರೀ ರಾಘವೇಂದ್ರರು ಅವನ ನಿಜಭಕ್ತ, ನಿತ್ಯದಾಸ. ಸ್ವಾಮಿಗಳ ಮೂಲಕ ನಾವು ಶ್ರೀಕೃಷ್ಣನನ್ನು ಅರಿಯುತ್ತೇವೆ, ಅವನ ಅನುಗ್ರಹ ಪಡೆಯುತ್ತೇವೆ. ಅದರಲ್ಲಿಯೇ ನಮ್ಮ ಜೀವನದ ಪರಮ ಸಾರ್ಥಕತೆ ಅಡಗಿದೆ. ಈ ವಿಡಿಯೋದಲ್ಲಿ ಶ್ರೀಕೃಷ್ಣ ಮತ್ತು ರಾಯರ ಬಗ್ಗೆ ತಿಳಿಸಿರುವೆ. ಈ ಮಾಹಿತಿ ಇಷ್ಟವಾದಲ್ಲಿ God bless ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ರಾಯರ.